ಆ ಆ
ಹುಡುಗಿ ಹುಡುಗಿ
ಮದುಮಗಳು
ಹಿಂಗರಿಸಿದರ ಬಲೆಯರೊಲಿದು ಅವರ ಮನೆಯರು ಮನವೊಲಿದು ಸಿಂಗರಿಸಿದರ ಮನೆಯರೊಲಿದು.
ಅತ್ತೆ ಮಗಳು ಬಂದಾಯ್ತು.
ಬರ್ಲಿ ಮರಯ್ಯ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ.
ಇದು ನೀವು ಪ್ರಾರಂಭ ಮಾಡಿದಂದ್ರೆ ಮದುವೆ ಮುಂದುವರಿಸುವ.
ಆಗ್ಲಿ ಆಗ್ಲಿ, ಮುಂದುವರಿಯಲಿ.
ಆಗ್ಲಿ ಆಗ್ಲಿ ಆಗ್ಲಿ. ಇದು ಹಾರ ಹಾರ ಹಾರ.
ಹಾರ.
ತಲೆ ಸೊರಿ ಉಂಟ ನಿನ್ಗೆ?
ಎಂತ ಹಾರ?
ಎಂತ ಮಾಡ್ತಾ ಇದ್ದಿ? ಆ ಅವ್ರು ಹೇಳಿದ್ದೆ ಅಂತ ಹಾರ.
ಹಾರ ಹಾರ ಅದೇ ಅದೇ.
ನಿನಗ ನೀನು ಹೆಣ್ಣು, ನಿನಗ ಹಾರೇ ಹೇಳ್ಬೇಕು, ಹಾರ ಅಲ್ಲ.
ಹ್ಮ್.
ಅವ್ರು ನನಗೆ ಹೇಳಿದ್ದು, ನಾ ಹಾರ್ತೆ.
ಭವಿಷ್ಯ ಯಾರಿಗೆ ಹಾರ್ಲಿಕ್ಕೆ ಹೇಳಿದ್ದು?
ನಿನ್ನ ಕರ್ಮ ಇಬ್ರಿಗೆ ಹಾರದ್ದು ಹೇಳಿದಲ್ಲ, ಹಾರ ತೆಗೆದುಕೊಂಡು ಬನ್ನಿ ಅಂತ ಹೇಳಿದ್.
ಹಾ, ಹೂವಾರ ಮತ್ತೆ ಇಬ್ರು.
ಓ, ಹೂವಾರ್ವಾ?
ಹ್ಞೂ ಹಾರ.
ಹಾರುವ ಬಂದಾಯ್ತಾ?
ಸುಮ್ನಿರ್ ಮರಯ್ಯ, ಹಾರ ಬರುವುದಷ್ಟೇ ಅಲ್ವಾ? ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಮರಯ್ಯ.
ಅಂದ್ರೆ ಇನ್ನು ಇಲ್ಲ.
ಮದುವೆ ಆಯ್ತಾ? ಹಾಕ್ಲಿಲ್ಲ ಅಲ್ಲ?
ಹ
ತಡಿ ಹಾಕ್ತ್ರೀಗ ತಡಿ.
ಹಾ, ಈ ಹಾರ ಹೇಳಿದ್ದು, ಹೇಳಿದ ಕೂಡ ಹಾರ್ತೇನೆ. ಮೆಕ್ಕೆ ಕಟ್ಟಿ ಉಮಲ್ತಿದ್ದಾಗಿದ್ದೆ. ಇದು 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 ಅಂತರ್ಪಟ ಹಾರ ಹಾಕ್ಬೇಕು. ಇದು ಹುಡುಗಿನ ಮುಖ ಹುಡುಗಿ ನೋಡ್ಬಾರ್ದು, ಹುಡುಗಿ ಮುಖ ಹುಡುಗ ನೋಡ್ಬಾರ್ದು, ಆಯ್ತಾ?
ಏ ಏನ ಮತ್ತೆ ಕರ್ಮಕ ಮದುವೆ?
ಇದು ನಾವು ಬ್ರಾಹ್ಮಣರು.
ಹಾ, ಅದೇ ಶಿಷ್ಟಾಚಾರ ಪದ್ಧತಿ.
ಹಾಗೆ ಹಾಗೆ ಇದು ಹುಡುಗಿ ಹೊರಗೆ, ಹುಡುಗಿ ಹೊರಗೆ.
ಹಾಗೆ ಹಾಗೆ.
ಸಿ ಸಿ ಸಿ
ಎಂತ ಐತೆ ಎಂತ
She she she.
ಹುಡುಗಿ ಒಳಗೆ.
ಹಾಗೆ ಹೇಳಿದಲ್ಲ, ಅಂತರ್ಪಟದಿಂದ ಹೊರಗೆ ಅಂತ ಹೇಳಿದ್ದು.
ಹಾ,
ಅಯ್ಯಯ್ಯೋ, ನಾನು ಮದುವೆ ಎಷ್ಟು ಮದುವೆ ಮಾಡಿಸ್ಲಿಲ್ಲ.
ಬಿಡಿಸಿ ಹೇಳ್ಬೇಕು ನೀವು, ನೀವು ಬಿಡಿಸಿ ಹೇಳ್ಬೇಕು.
ಅವ್ರು ಬಿಡಿಸಿ ಹೇಳುದು ಬೇಡ.
ಹೇಳು ವಿಚಾರ ಹೇಳಿದ್ದು. ಹಾ, ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ.
ಪುಣ್ಯಾತ್ಮ ಅಂತರ್ಪಟವನ್ನು ಹಿಡಿದಾಯ್ತು.
ಏ ಇಲ್ಲಿ ಬರ, ನೀ ಇಲ್ಲಿ ಬಾ,
ಹಿಡಿಲಿ ಮರಯ್ಯ,
ನಾವು ಇರ್ಲಿ.
ನೀ ಹಿಡ್ಕೊ, ನೀ ಹಿಡ್ಕೊಳ್ತೀರಾ? ಹಾ, ಹಾಗೆ ಹಾಗೆ. ಮಂತ್ರ ಹೇಳ್ತೇನೆ, ಮಂತ್ರ ತುದಿ ಮಾಲೆ ಹಾಕು. ತದೇವ ಲಗ್ನಂ ತಾರ ಬಲಂತು ದೇವ ಚಂದ್ರ ಬಲಂತು ದೋಡ ಮುಖ ನೋಡಿ ಮಾಲೆ ಹಾಕು.
ಏ ಮಾಲೆ ಹಾಕಿಕೋ, ಮಾಲೆ ಹಾಕಿಕೋ.
ಮಾಲೆ ಹಾಕ್ಲಿ ಮರಯ್ಯ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಮಾಲೆ ಮಾತ್ರ ಹಾಕಿದ್ದು, ಮಂಗಲಸೂತ್ರ ಕಟ್ಟಿದ್ರ
ಮದ್ವೆ ಆಗ್ಲಿಲ್ವಾ? ಭೋಜನ ವ್ಯವಸ್ಥೆ ಆಮೇಲೆ.
ಇದು ಮಾಂಗಲ್ಯ, ಮಾಂಗಲ್ಯ, ಕರಿಮಣಿ, ಕರಿಮಣಿ.
ಹಾ, ಏನು ಮಂಗಲ
ಸಂಪೂರ್ಣ ಜವಾಬ್ದಾರಿ ನಿಮ್ಮದು ಹೇಳು.
ಏ
ಅಲ್ಲಿ
ಭಟ್ರೆ? ನಿಮ್ಮ ಮಾಣಿ ಕರಿಯ ಅಲ್ಲ, ಕರಿ ಮಾಣಿ ಕರಿ ಮಾಣಿ ಅಂದ್ರಲ್ಲ,
ಯಾರು ಹಾಗೆ ಹೇಳೋದಲ್ಲ, ಮಾಂಗಲ್ಯ ಸೂತ್ರ.
ಕರಿಮಣಿಯ
ಹಾಗೆ ಹಾಗೆ ಹಾಗೆ. ಏ ತಗೊಂಡು ಬಾ.
ನಿಮ್ಮೆಲ್ಲ ಕೊಟ್ಟಿದ್ದಲ್ಲ ಪೂಜೆಗೆ.
ಓ, ಇವಳು ಕಳಿಸಿ ಕೊಟ್ಟಿದ್ದೀರಿ ಅಲ್ವಾ?
ಹೌದು.
ಓ, ಅದು ನಿಮ್ಮ ಮದುವೆಗ?
ಹಾ
ಅದು ನೆನಪೇ ಆಗಲ್ಲ ನೋಡಿ, ಇಲ್ಲೇ ಉಂಟು. ಹಾಗೆ.
ಮಾಂಗಲ್ಯ ತಕೊಂಡೋಗಿ ಕೊಟ್ಟದ್ ನೀನಲ್ಲ?
ಬ್ರಾಹ್ಮಣ್ರೆ,
ಇದ್ರ
ಹಾ,
ನಿಮ್ಗೆ ಏನ್ ಸಿಕ್ಕಿದ್ರು ಹೋಗುದಲ್ಲಿ
ಮಾಂಗಲ್ಯ ಕೊಡ್ತಿದ್ರ,
ಯಾವುದು ಅಲ್ಲಿ ಹೋಗ್ತದೆ ಅದು.
ನಿಮ್ಗೆ? ಹಾ,
ಹಾಗೆ ಕ್ರಮ ಅದು ಎಲ್ಲಿ ಹೋದ್ರು.
ಮಾಂಗಲ್ಯ ಕೊಡ್ತಿದ್ರ ಪುಣ್ಯಾತ್ಮ.
ಕೊಡ್ಲಿ ಮರಯ್ಯ, ಕಟ್ಟಿದ್ ನಾವ?
ಏ ನೀನು ನೀನು ಕರ್ಮ
ಕಟ್ಲಿಲ್ಲ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ.
ಇದು
ಕೊಡ್ತ.
ಏ ಮದ್ವೆ ಆಗ್ಲಿಲ್ವಾ? ಭೋಜನ ಆಮೇಲೆ.
ಭೋಜನ.
ಮಾಂಗಲ್ಯಂ ತಂತು ನಾನೇ ನಮ್ಮ ಜೀವನ ಹೇತು ಮಮ
ಮಮ
ಅಯ್ಯಪ್ಪ, ಸಾಯ್ತೀಯ.
ಆರ್ತಿ ಆರ್ತಿ.
ಜೀವ ಹೋಗ್ತದೆ ನಿನ್ಗೆ.
ಏ, ಮಾಂಗಲ್ಯವನ್ನು ಕೊಟ್ಟಿ ಆಯ್ತಲ್ವ, ಇನ್ನು ಎಂತದ್ದ?
ಮಾಂಗಲ್ಯ ಕೊಟ್ಟಿದ್ ಮಾತ್ರ ಅಲ್ಲ ಮರೆಯ, ಮುಂದಿನ ಕೆಲಸ ಆಗಿದೆ.
ಹ,
ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ, ಸುಮ್ಮನಿರು.
ನಿನ್ನನ್ನು ಕೊಲ್ತೇನೆ ಈಗ ಇವತ್ತು.
ಕಾಮಿನಿರನ್ನೆಗೆ ಸೋಮ ಸುಂದರಗೆ ಮಾಮರಿಗೆ ಸುರ ಸೋಮ ವಂದಿಸಗೆ ಬಾಮೆಯರುರ ಸುಪ್ರೇಮದಿಂದನಿ ಆರತಿಯ ಬೆಳಗೀರೆ
ಆ
ಸೋಮಾನೆ.
ಇದು ಮದುಮಗ ಮುಂದೆ ಬಾ. ಇದು ಮದುಮಗ ಮಾತ್ರ. ಹೀಗೆ ಮಾಡು. ಸೇರಿರುವಂತ ಸಭಿಕರಲ್ಲಿ
ಸೇರಿರುವಂತಹ ಸಭಿಕರಲ್ಲಿ ನನ್ನನ್ನು ಆಶೀರ್ವದಿಸಿ ಆಶೀರ್ವಾದ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ನನ್ನನ್ನ ಆಶೀರ್ವದಿಸಿ ಆಶೀರ್ವಾದ ಮಾಡಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಆಯ್ತಾಯ್ತು ಆಯ್ತು ಆಯ್ತಾಯ್ತು ಹೇಳೋದು ಬೇಡ, ಆಯ್ತು.
ಆಯ್ತಾಯ್ತು ಆಯ್ತಂತೇಳಿ.
ಹಾಗೆ ಹಾಗೆ. ಈಗ ಮುಂದೆ ಬಾರಮ್ಮ. ಸ್ವಲ್ಪ ದುಃಖ ಇರಬೇಕು ಮುಖದಲ್ಲಿ, ಸ್ವಲ್ಪ ಅಳಿತಾಗಿರ್ಬೇಕು, ಸ್ವಲ್ಪ ಸೇರಿರುವಂತ ಸಭಿಕರಲ್ಲಿ
ಹ್ಮ್ ಸೇರಿರುವಂತ ಸಭಿಕರಲ್ಲಿ
ಯಾರ ಇನ್ನು ಸ್ವಲ್ಪ ಭಾವನೆ ಬೇಕು. ಸೇರಿರುವಂತ ಸಭಿಕರಲ್ಲಿ ಹಾ
ಅಲ್ಲ ಭಾವನೆ ಈ ತಂದುಕೊಳ್ಳುವುದು ಅದಾಗಿ ಬರುವುದಾ ಬ್ರಾಹ್ಮಣರ ಈ ಭಾವನೆ?
ಯಾವುದು ಏನು ಸಂತೋಷ ಉಂಟು ಮದುವೆ ಅದು ಅಂದ್ರೆ ಹೋಗುವಾಗ ತವರು ಮನೆಯಿಂದ ಹೋಗುವಾಗ ಆ ಭಾವನೆ ಆಗ್ಬೇಕು.
ಅಲ್ಲ
ಹಾ
ಅದ ಅದ ಅಪ್ಪಯ್ಯ ಎದುರು ಬಂದಿದ್ರೆ ಆಗ್ಬಹುದು ಹಾಗೆ.
ಯಾರು ಪಾಪ ಅಪ್ಪ ಬೇಗ ಕಳಿಸಿಕೊಡುವ ಆಲೋಚನೆಯಲ್ಲಿ ಇದ್ದಾರೆ ಅವರು.
ಹೌದು, ಅದಲ್ಲ.
ಹಾ ನೀವು ಹೇಳಿದ್ರಿ.
ಹಾ, ಈಗ ನಾನೇನು ಹೇಳ್ಬೇಕು?
ಹಾ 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 ಹ್ಮ್ ನನ್ನನ್ನ ಹಾ
ಹೌದಾ, ಆ ಸೇರಿರುವ ಸಭಿಕರಲ್ಲಿ ಈಗಾಗಲೇ ನನಗೆ ಮದುವೆಯಾಗಿದೆ, ಹಾಗಾಗಿ ನೀವೆಲ್ಲರೂ ತುಂಬು ಹೃದಯದಿಂದ ಹರಸಿ ಹಾರೈಸಬೇಕು ಎನ್ನುವುದಾಗಿ ಕೈ ಮುಗಿದು ಬೇಡಿಕೊಳ್ಳು.
ಹಾ ಆಯ್ತಾಯ್ತು. ಕೂತ್ ಇದು ಹಾ ಹಾ ನಮ್ಮದೆಲ್ಲ ಬೇಗ ಬೇಗ ಕಾಲಮಿತಿಯಲ್ಲಿ ಮದುವೆ ಹೇಗೆ ಹಾಗೆ ಹಾಗೆ ಹಾಗೆ.
ಬ್ರಾಹ್ಮಣ್ರೆ, ನಿಮ್ಮದಾದಂತ ಕ್ರಮ ಉಂಟಲ್ಲ, ಬಹಳ ಸೊಗಸಾಗಿದೆ ಅಲ್ವಾ? ಸರಿ ಸರಿ ಸರಿ. ಮತ್ತೆ ಭೋಜನ ವ್ಯವಸ್ಥೆ?
ಹಾ ಭೋಜನ ವ್ಯವಸ್ಥೆ ಇದು ನಮಗೆ ದಕ್ಷಿಣ ಒಂದು ಬರಲಿಲ್ಲ ನೋಡಿ.
ಹೌದು, ಅದ್ರದ್ದೆಲ್ಲ ವ್ಯವಸ್ಥೆ ಮಾಡುವ, ಅದು ಯಾವುದಕ್ಕೂ ತೊಂದರೆ ಇಲ್ಲ ಅಲ್ವಾ?
ವ್ಯವಸ್ಥೆ ಉಂಟಾ? ಆಗ್ಲಿ ಆಗ್ಲಿ ಆಗ್ಲಿ, ಬರ್ತೇವೆ ಬರ್ತೇವೆ.
ಹಾ, ಆಗಲಿ.
ಮತ್ತೊಂದು ಕಾರ್ಯಕ್ರಮ ಉಂಟು.
ಈ ಮದುಮಕ್ಕಳನ್ನ ಇಲ್ಲ ಕುಳ್ಳಿರಿಸುವುದಾ ಇವ್ರನ್ನ?
ಯಾವುದು? ಅವ್ರು ಕರ್ಕೊಂಡು ಹೋಗ್ತೇನೆ.
ಉಡುಗೊರೆ ಏನಾದ್ರು ಬ್ರಾಹ್ಮಣರಿಂದ?
ಯಾರು ಬ್ರಾಹ್ಮಣ್ರೆ ಅವ್ರು?
ಹಾ ಯಾರನ್ನ?
ನೀವು ನಿಮ್ಮನೆ ಕರ್ಕೊಂಡು ಹೋಗುದಾ? ಕರ್ಕೊಂಡು ಹೋಗ್ತೀನಿ.
ಹಾಗಲ್ಲ, ಅವಸರದಲ್ಲಿ ಇನ್ನೊಂದು ಕಾರ್ಯಕ್ರಮ ಉಂಟು, ಹಾಗಾಗಿ ಅವಸರ, ಹಾಗೆ ಅವಸರದಲ್ಲಿ ಹೋದದ್ದು.
ಪುಣ್ಯಾತ್ಮ, ಮದುವೆ ಆಯ್ತಲ್ವ?
ಮದುವೆ ಮಾತ್ರ ಅದ್ದು ಮಾರಾಯ, ಪ್ರಥಮ ರಾತ್ರಿ ಆಗಿದೆ ಆಗ್ಲಿಲ್ಲ.
ಅದಾಗ್ಲಿಲ್ಲ.
ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ, ಯೋಚನೆ ಮಾಡಬೇಡ.
ಹಾ.
ಹಸ್ತಾಂತರಿಮೆ ಪುರದ ಅಧಿಕಾರವಿದನು ಮತ್ತೀವೆ ಮುದ್ದಿಗೆ.